Audio Jungle. Audio Jungle.
ಎಲ್ಲರೂ ಮಾದಿಗಣ್ಣ ಹೋ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವ್ಯಾಕೆ ಎದ್ದೇಳೋ ಮಾದಿಗಣ್ಣ. ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟು ದಿನ ಕೇಳೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟು ದಿನ ಬಾರೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೋಸವೆಷ್ಟು ದಿನ ಬಾರೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೋಸವೆಷ್ಟು ದಿನ ಬಾರೋ ನಮ್ಮಣ್ಣ.
ಶತ ಶತಮಾನಗಳಿಂದ ಶೋಷಣೆಯಲ್ಲಿ ಬೆಂದವರೇ.
ಶತ ಶತಮಾನಗಳಿಂದ ಶೋಷಣೆಯಲ್ಲಿ ಬೆಂದವರೇ.
ಮಾತಾ ಮುತ್ತಾತರಿಂದ ಜೀತವ ಮಾಡಿದವರೇ.
ಮಾತಾ ಮುತ್ತಾತರಿಂದ ಜೀತವ ಮಾಡಿದವರೇ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ಮಾತನಾಡದೆ ಮಾದಿಗಣ್ಣ, ಮೋಸವೆಷ್ಟು ದಿನ ಬಾರೋ ನಮ್ಮಣ್ಣ.
ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟು ದಿನ ಬಾರೋ ನಮ್ಮಣ್ಣ.
ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಬೀಳಣ್ಣ, ದಕ್ಕಲಿಲ್ಲ ನಮ್ಮ ಹಕ್ಕು ಪಾಲಣ್ಣ.
ಸಂಖ್ಯೆಯಲ್ಲಿ ಮಹಾಸಂಖ್ಯೆ ನೀನಣ್ಣ, ದಕ್ಕಲಿಲ್ಲ ನನ್ನ ಹಕ್ಕು ಪಾಲಣ್ಣ.
ಪ್ರಜಾರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟೀಲಿ ಪರದೇಶಿಯಣ್ಣ.
ಪ್ರಜಾರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿಯಲ್ಲಿ ಪರದೇಶಿಯಣ್ಣ.
ಪ್ರಜಾರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟೀಲಿ ಪರದೇಶಿಯಣ್ಣ.
ಪ್ರಜಾರಾಜ್ಯದಲ್ಲಿ ಪ್ರವಾಹವಣ್ಣ, ಪರಿಶಿಷ್ಟ ಪಟ್ಟಿಯಲ್ಲಿ ಪರದೇಶಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ.
ಸಾಮಾಜಿಕ ನ್ಯಾಯವೆಂದು ಸಾರಿ ಹೇಳು ಅಣ್ಣಂದಿರೇ.
ಸಾಮಾಜಿಕ ನ್ಯಾಯವೆಂದು ಸಾರಿ ಹೇಳು ಅಣ್ಣಂದಿರೇ.
ದಲಿತರೆಲ್ಲ ಒಂದೇ ಎಂದು ಬೊಗಳೆ ಬಿಡುವ ತಮ್ಮಂದಿರೇ.
ದಲಿತರೆಲ್ಲ ಒಂದೇ ಎಂದು ಹೊಗಳೆ ಬಿಡುವ ಅಣ್ಣಗಳಿರೆ.
ದಲಿತರೆಲ್ಲ ಒಂದೇ ಎಂದು ಬೊಗಳೆ ಬಿಡುವ
ಅಣ್ಣಗಳಿರೆ. ದಲಿತರೆಲ್ಲ ಒಂದೇ ಎಂದು ಹೊಗಳೆ ಬಿಡುವ ಅಣ್ಣಗಳಿರೆ.
ತುಡುಕಬೇಡವೋ ಮಾದಿಗಣ್ಣ, ಧೈರ್ಯದಿ ಸಾಗೋಣ ಬಾರ ನಮ್ಮಣ್ಣ.
ತುಡುಕಬೇಡವೋ ಮಾದಿಗಣ್ಣ, ಧೈರ್ಯದಿ ಸಾಗೋಣ ಬಾರೋ ನಮ್ಮಣ್ಣ.
ತುಡುಕಬೇಡವೋ ಮಾದಿಗಣ್ಣ.
ಧೈರ್ಯದಿ ಸಾಗೋಣ ಬಾರೋ ನಮ್ಮಣ್ಣ.
ಹುಡುಕಬೇಡವೋ ಮಾದಿಗಣ್ಣ, ಧೈರ್ಯದಿ ಸಾಗೋಣ ಬಾರೋ ನಮ್ಮಣ್ಣ.
ರಾಜ್ಯದಲ್ಲಿರೋ ಅಧಿಕಾರದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿನ ಅಧಿಕಾರದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿರೋ ಅಧಿಪತ್ಯದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ರಾಜ್ಯದಲ್ಲಿನ ಆಧಿಪತ್ಯದಲ್ಲಿ ನಮ್ಮ ಪಾಲು ನಮಗೆ ಸಿಗಲೇಬೇಕು.
ಹೋರಾಟವಿಲ್ಲದೆ ಮಾದಿಗಣ್ಣ,
ಚಲ್!
ಉಳಿಗಾಲವಿಲ್ಲವ ಬಾರೋ ನಮ್ಮಣ್ಣ.
ಹೋರಾಟವಿಲ್ಲದೆ ಮಾದಿಗಣ್ಣ, ಉಳಿಗಾಲವಿಲ್ಲವ ಬಾರೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಕೇಳು ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಕೇಳು ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಬಾರೋ ನಮ್ಮಣ್ಣ.
ಅಧಿಕಾರವಿಲ್ಲದೆ ಮಾದಿಗಣ್ಣ, ಅಭಿವೃದ್ಧಿ ಇಲ್ಲವ ಬಾರೋ ನಮ್ಮಣ್ಣ.
ಮಾದಿಗಣ್ಣ ಚಲ್ ಮಾದಿಗಣ್ಣ, ಓ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವ್ಯಾಕೆ ಎದ್ದೇಳೋ ಮಾದಿಗಣ್ಣ.
ಎದ್ದೇಳೋ ಮಾದಿಗಣ್ಣ, ಎದ್ದೇಳೋ ಮಾದಿಗಣ್ಣ.
ಇದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ನ್ಯಾಷನಲ್ ಆಂಥಮ್. ನಂತರ ಮತ್ತೆ ಹಾಡಾಡ್ತೀವಿ. ಈ ದೇಶದಲ್ಲಿ ಪೌರ ಕಾರ್ಮಿಕರು ನಾವು 98%. ಈ ದೇಶದಲ್ಲಿ ಬಡತನಕ್ಕೆ ಒಳಪಟ್ಟಿರ್ತಕ್ಕಂಥ ನಿರಾಕ್ಷರಸ್ಥರು ನಾವು 98%.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಬರ್ತಾ ಇದ್ದಾರೆ.
ದಯವಿಟ್ಟು ಕೂತ್ಕೋಬೇಕು, ಪ್ಲೀಸ್ ಕೂತ್ಕೋಬೇಕು. ಗುಂಪು ಗುಂಪಾಗಿರ್ಬಾರ್ದು. ಇದು ಸಾಯಂಕಾಲ.
ಆ ಕಡೆ ಬನ್ನಿ, ಹಿಂದಕ್ಕೆ ಬನ್ನಿ. ಈಗ ಬಂದವರೆಲ್ಲ ಹಿಂದಕ್ಕೆ ಬನ್ನಿ, ಈಗ ಬಂದವರೆಲ್ಲ ಹಿಂದಕ್ಕೆ ಬನ್ನಿ, ಈಗ ಬಂದವರೆಲ್ಲ ಹಿಂದಕ್ಕೆ ಬನ್ನಿ, ಇಲ್ಲಿ ಜಾಗ ಇಲ್ಲ ಇಲ್ಲಿ.
Brother, please. Okay, okay, okay. ದಯವಿಟ್ಟು ಸ್ವಲ್ಪ ಬಿಡಾರದೊಳಗಡೆ ಬನ್ನಿ.
ದಯವಿಟ್ಟು ಪೊಲೀಸ್ನವರು ಹಿಂದ್ಗಡೆ ಕಳಿಸ್ಬೇಕು ಎಲ್ಲರನ್ನು.
ಹಂಗಾಗಿ ಯಾವುದೇ ವಿದ್ಯೆ ಇರ್ಲಿಕ್ಕೂ ಕೂಡ ಅವಿದ್ಯಾವಂತರಾಗಿರ್ತಕ್ಕಂಥ ನಮ್ಮ ತಾಯಂದಿರು ಒಂದು ಸಾರಿ ಗರ್ಭಿಣಿ ತಾಯಂದಿರ ಹೊಟ್ಟೆಯನ್ನು ಮುಟ್ಟಿದ್ರೆ ಇದು ಗಂಡು ಹೆಣ್ಣು ಎಷ್ಟೊತ್ತಿಗೆ ಹೆರಿಗೆ ಆಗ್ತಕ್ಕಂಥ ಹೇಳ್ತಕ್ಕಂಥ ಬಹುದೊಡ್ಡ ತಜ್ಞರು ನಮ್ಮ ತಾಯಂದಿರು. ಅದೇ ತರ ಹುಟ್ಟಿದ ಕೂಡಲೇ ಒಂದು ದನವನ್ನ ಅಥವಾ ಪ್ರಾಣಿಯನ್ನ ಕೊಯ್ದು ಅದ್ರ ಒಳಗಡೆ ಕೈ ಇಟ್ಟರೆ ಆ ಕೈಯಿಂದ ಬೋರು ಜೀವ ಎಲ್ಲಿಗಂತ ಹುಡುಕಿ ತೆಗಿತಕ್ಕಂಥ ತಜ್ಞರು ನಾವು. ದಯವಿಟ್ಟು ವೇದಿಕೆ ಮೇಲೆ ಯಾರು ಬರಬಾರ್ದು, ಪ್ಲೀಸ್. ಯಾರು ಬರಬಾರ್ದು, ಪ್ಲೀಸ್, ಪ್ಲೀಸ್.
ಮುಂದೆ ಮುಂದೆ ಬರ್ಬೇಕು.
ಇಲ್ಲಿ ಸೈನಿಕರು ಬಿಟ್ಟರೆ ಮತ್ತೆ ಯಾರು ಇರಬಾರ್ದು. ನಾವೆಲ್ಲರೂ ಕೆಳಗಡೆ ಕೂಡೋಣ. ನಾನು ಹೇಳ್ದಲ್ಲ, 2 ನಿಮಿಷದಲ್ಲಿ ಕೆಳಗಡೆ ಕೂಡೋಣ ನಾವ್ಯಾರು. ಸೈನಿಕರು ಸುಮಾರು 20 ದಿನಗಳಿಂದ ನಡು ಬಂದಿದ್ದಾರಲ್ಲ, ಅವರಷ್ಟೇ ಕೊಡ್ಬೇಕಿಲ್ಲಿ. ಇದು ತೀರ್ಮಾನ. ದಯವಿಟ್ಟು ಪ್ಲೀಸ್ ಬ್ರದರ್ಸ್. ಓಕೆ.
ಹಲೋ, ದಯವಿಟ್ಟು ಇಲ್ಲಿ ಕೇಳಿಸ್ಕೊಳ್ಳಿ. ಒಂದ್ ನಿಮಿಷ, ಅಲ್ಲಿ ಯಾರು ಮಾತಾಡಬೇಡಿ.
ಆಮೇಲೆ ಆಮೇಲೆ ಆಮೇಲೆ, ಈಗಲ್ಲ, ಆಮೇಲೆ ಆಮೇಲೆ. ದಯವಿಟ್ಟು ನನ್ನ ಮಾತು ಕೇಳಿಸ್ಕೊಳ್ಳಿ. ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ, ಈ ಕಾರ್ಯಕ್ರಮ ತುಂಬಾ ಗೌರವ ಮತ್ತು ಘನತೆಯಿಂದ ಕೂಡಿದ್ದು. ಹರಿಹರದಿಂದ ಪ್ರಾರಂಭವಾದಂತಹ ಪಾದಯಾತ್ರೆ ಬೆಂಗಳೂರು ತಲುಪುವಾಗ ಪೊಲೀಸ್ನವ್ರು ಅನ್ಕೊಂಡಿದ್ರು ಇದೊಂದು ಅಶಿಸ್ತಿನ ಯಾತ್ರೆ ಆಗ್ತದೆ ಅಂತ. ಕೊನೆಗೆ ಶಿಸ್ತು ಅಂದ್ರೆ ಏನು ಅಂತ ಸರ್ಕಾರಕ್ಕೂ ಪೊಲೀಸರಿಗೂ ತೋರಿಸ್ಕೊಂಡು ಬಂದಿರುವಂತವ್ರು ನಾವು. ಇಲ್ಲಿ ನಮಗೆ ನಮ್ಮ ಕಾರ್ಯಕ್ರಮಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಅಥವಾ ಡಿಸ್ಟರ್ಬ್ ಆಗೋ ರೀತಿಯಲ್ಲಿ ನಡ್ಕೋಬೇಡಿ. ವೇದಿಕೆಯ ಪಕ್ಕದಲ್ಲಿ ಯಾರೂ ನಿಂತ್ಕೋಬಾರ್ದು, ಹಿಂದೆ ಬರಬೇಕು ಅಂತ ಆಗ್ಲಿಂದ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ವೇದಿಕೆ ಮುಂದೆ ನಿಂತ್ಕೋತಾ ಇದ್ದೀರಾ. ಇಡೀ ವೇದಿಕೆಯ ಕಾರ್ಯಕ್ರಮಕ್ಕೆ ಅದು ಬಹಳ ತೊಂದರೆ ಆಗ್ತದೆ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯಮಾಡಿ ವೇದಿಕೆ ಅಕ್ಕಪಕ್ಕ ಯಾರೂ ನಿಂತ್ಕೋಬಾರ್ದು, ಎಲ್ಲರೂ ಹಿಂದಕ್ಕೆ ಹೋಗ್ಬೇಕು. ನೀವು ಹಿಂದಕ್ಕೆ.